ಮಾಡ್ಕೊಂತೀನಿ ಇಳಕಲ್ ನಗರದವ್ರಿಗೆ ಅಷ್ಟ್ರದ್ದು. ಹೊರ ರಾಜ್ಯದವ್ರಿಗೆ ಶೇಟು, ಸಾಹುಕಾರ, ಧಣಿ, ಮಾಲೀಕ ಅಂತದ್ದು ಯಾಕಂತ? ನಮ್ಮ ರಾಜ್ಯದವ್ರಲ್ಲ ಅವರು. ಹೊರ ರಾಜ್ಯದವ್ರಿಗೆ ಯಾರೋ ಮಾಲಕರು ಅನ್ಬಾರ್ದು, ಶೇಟ್ ಯಾಕಂತೀರಿ? ಅವ್ರು ಇರೋದು ನಮ್ಮ ರಾಜ್ಯದಲ್ಲಿ. ನಾವೇ ಮಾಲಕರು, ನಾವೇ ಧಣಿ, ನಾವೇ ಸಾಹುಕಾರ. ನಮಗನ್ಬೇಕು ಧಣಿ ಸಾಹುಕಾರ ಅಂತಂದವ್ರು. ನಾವ್ಯಾಕೆ ಅನ್ಬೇಕು ಅವ್ರ ರಾಜ್ಯದವ್ರು? ಈ ಕನ್ನಡದ ಮನಸ್ಸುಗಳಿಗೆ ಎಲ್ಲರಿಗೂ ಹೇಳ್ತೀನಿ, ಹೊರ ರಾಜ್ಯದಿಂದ ಬಂದವರಿಗೆ ಯಾರೂ ಕೂಡ ಮಾಲೀಕರ ಅನ್ನಕ್ ಹೋಗ್ಬೇಡ್ರಿ, ದಣಿ ಅನ್ನಕ್ ಹೋಗ್ಬೇಡ್ರಿ. ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ದುಡ್ಕೊಂಡ್ ತಿನ್ನಕ್ ಬಂದಿದ್ದಾರೆ, ಅವ್ರಿಗೆ ದುಡ್ಕೊಂಡ್ ತಿನ್ನಕ್ ಅಷ್ಟೇ ಕಲಿಸ್ರಿ. ನೀವು ಯಾರೂ ಕೂಡ ಅವ್ರಿಗೆ ದಣಿ ಮಾಲಕ ಅನ್ನೋ ಇನ್ನೊಂದು ವಿನಂತಿ ಮಾಧ್ಯಮ ಮಿತ್ರರ ಮುಖಾಂತರ ನಾವು ವಿನಂತಿ ಮಾಡ್ಕೊಂತೀನಿ ಇಳಕಲ್ ನಗರದವ್ರಿಗೆ ಅಷ್ಟ್ರದ್ದು. ಹೊರ ರಾಜ್ಯದವ್ರಿಗೆ ಶೇಟು, ಸಾಹುಕಾರ, ಧಣಿ, ಮಾಲೀಕ ಅಂತದ್ದು ಯಾಕಂತೀರಿ ನೀವು? ನಮ್ಮ ರಾಜ್ಯದವ್ರಲ್ಲ ಅವರು. ಹೊರ ರಾಜ್ಯದವ್ರಿಗೆ ಯಾರೋ ಮಾಲಕರು ಅನ್ಬಾರ್ರಿ, ಶೇಟ್ ಅನ್ನಕ್ ಹೋಗ್ಬೇಡ್ರಿ, ದಣಿ ಅನ್ನಕ್ ಹೋಗ್ಬೇಡ್ರಿ. ಯಾಕಂತೀರಿ? ಅವ್ರು ಇರೋದು ನಮ್ಮ ರಾಜ್ಯದಲ್ಲಿ. ಇಲ್ಲಿ ನಾವೇ ಮಾಲಕರು, ನಾವೇ ಧಣಿ, ನಾವೇ ಸಾಹುಕಾರರು. ನಮಗನ್ಬೇಕು ದಣಿ ಸಾಹುಕಾರ ಅಂತಂದವ್ರು. ನಾವ್ಯಾಕೆ ಅನ್ಬೇಕು ಅವ್ರ ರಾಜ್ಯದವ್ರಿಗೆ? ಹಾಗಾಗಿ ನಾನು ಈ ಕನ್ನಡದ ಮನಸ್ಸುಗಳಿಗೆ ಎಲ್ಲರಿಗೂ ಹೇಳ್ತೀನಿ, ಹೊರ ರಾಜ್ಯದಿಂದ ಬಂದವರಿಗೆ ಯಾರೂ ಕೂಡ ಮಾಲೀಕರ ಅನ್ನಕ್ ಹೋಗ್ಬೇಡ್ರಿ, ದಣಿ ಅನ್ನಕ್ ಹೋಗ್ಬೇಡ್ರಿ. ಯಾಕೆ ಅನ್ಬೇಕು ಅವ್ರಿಗೆ? ಅವ್ರು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ದುಡ್ಕೊಂಡ್ ತಿನ್ನಕ್ ಬಂದಿದ್ದಾರೆ, ಅವ್ರಿಗೆ ದುಡ್ಕೊಂಡ್ ತಿನ್ನಕ್ ಅಷ್ಟೇ ಕಲಿಸ್ರಿ. ನೀವು ಯಾರೂ ಕೂಡ ಅವ್ರಿಗೆ ದಣಿ ಮಾಲಕ ಅನ್ನಕ್ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ನಾನು. ಹಾಗಾಗಿ ಮುಂದಿನ ಮುಂದಿನ ದಿನಮಾನದಲ್ಲಿ ಹತ್ತನೇ ತಾರೀಕಿಗೆ ಒಂದು ಅಕ್ರಮವಾಗಿ ಸರ್ಕಾರದ ಜಾಗೆಯಲ್ಲಿ ಒಂದು ಕಟ್ಟಡವನ್ನು ಮಾಡಿದಂತಹ ಕಟ್ಟಡ ಮಾಡಿದ್ದಾರೆ ಒಂದು ಹೊರ ರಾಜ್ಯದವರು. ಆ ವಿಚಾರವಾಗಿ ಹತ್ತನೇ ತಾರೀಕಿಗೆ ಒಂದು ದೊಡ್ಡ ಮಟ್ಟದ ಇಳಕಲ್ ನಗರದಲ್ಲಿ ಒಂದು ಹೋರಾಟ ಇದೆ. ಆ ಹೋರಾಟಕ್ಕೆ ಆ ಹೋರಾಟದ ಕುರಿತು ನಾನು ಒಂದು ಸುದ್ದಿಗೋಷ್ಠಿಯನ್ನು ಕರೀತೀನಿ. ಎಲ್ಲ ಮಾಧ್ಯಮ ಮಿತ್ರರು ಬರಬೇಕು. ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ಸ್ವಲ್ಪ ಮಾತಾಡೋದು ಬಹಳಷ್ಟು ಇದೆ. ಆ ಮುಂದಿನ ಒಂದು ಸುದ್ದಿಗೋಷ್ಠಿಯಲ್ಲಿ ನಾನು ಮಾತಾಡ್ತೀನಿ. ನಾನು ನಮ್ಮ ಹುನಗುಂದ ತಾಲೂಕು ಅಧ್ಯಕ್ಷರು, ಕಾ ಮಹಿಳಾ ಕಾರ್ಯದರ್ಶಿಗಳು ಅಶೋಕ್ ಅವರು. ಇಷ್ಟು ಹೇಳಿ ನಾನು ಇನ್ನೂ ಹೆಚ್ಚಿನ ಮಾತಾಡೋದು ಆನಂತರ ಮಾತಾಡ್ತೀನಿ.